ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ.
ಫೈನಲ್ನಲ್ಲಿ ನಮ್ಮ ಗೆಲುವಿಗೆ ಈ ಇಬ್ಬರೇ ಕಾರಣ. ನಾನು ಈ ಹಿಂದೆ ಹೇಳಿದ್ದ ಮಾತು ನಿಜವಾಯ್ತು ಅಂದ್ರು Smriti. ಜಗತ್ತಿನಲ್ಲೇ ಅತಿ ದೊಡ್ಡ ಕ್ರಿಕೆಟ್ ಅಭಿಮಾನಿ ಬಳಗವನ್ನು ಹೊಂದಿರುವ ಕನ್ನಡಿಗರ ಹೆಮ್ಮೆಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಎರಡನೇ ಬಾರಿಗೆ ಮಹಿಳಾ ಪ್ರೀಮಿಯರ್ ಲೀಗ್ ಟ್ರೋಫಿಯನ್ನ ಜಯಿಸಿದೆ. ಗುರುವಾರ ವಡೋದರಾದಲ್ಲಿ ನಡೆದ ಮಹಿಳಾ ಪ್ರೀಮಿಯರ್ ಲೀಗ್ 2026ರ ಫೈನಲ್ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ 6 ವಿಕೆಟ್ಗಳಿಂದ ಆರ್ಸಿಬಿ ವೀರ ವನಿತೆಯರು ಸೋಲಿಸಿದ್ರು. 204 ರನ್ಗಳ ಬೃಹತ್ ಗುರಿಯನ್ನು ಬೆನ್ನಟ್ಟುವ ಮೂಲಕ ಇತಿಹಾಸವನ್ನು ಸೃಷ್ಟಿಸಿದ್ರು. ಡಬ್ಲ್ಯೂಪಿಎಲ್ನಲ್ಲಿ ಅತ್ಯಧಿಕ ರನ್ ಗುರಿಯನ್ನು ಬೆನ್ನಟ್ಟಿದ್ದ ತಂಡವೆಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಇದರ ಬೆನ್ನಲ್ಲೇ ನಾಯಕಿ Smriti Mandhana ತಮ್ಮ ತಂಡದ ಗೆಲುವಿನ ಬಗ್ಗೆ ನೀಡಿರುವ ಹೇಳಿಕೆಗಳು ವೈರಲ್ ಆಗಿವೆ.
ಈ ಸಲ ಕಪ್ ನಮ್ದು ದೋಬಾರ್.
ಪಂದ್ಯದ ನಂತರ ಮಾತನಾಡಿದ Smriti Mandhana, ಎರಡನೇ ಬಾರಿಗೆ ಗೆಲುವು ಸಾಧಿಸಿದ್ದಕ್ಕೆ ತುಂಬಾ ಸಂತೋಷವಾಗಿದೆ. 4 ವರ್ಷಗಳಲ್ಲಿ 2 ಪ್ರಶಸ್ತಿಗಳನ್ನು ಗೆಲ್ಲುವುದೆಂದರೆ ನಿಜಕ್ಕೂ ಖುಷಿಯ ಸಂಗತಿ. ಕಳೆದ 3 ವರ್ಷಗಳಿಂದ ಫ್ರಾಂಚೈಸಿ ಸತತ ಮೂರನೇ ಪ್ರಶಸ್ತಿಯನ್ನು ಗೆದ್ದಿರುವುದಕ್ಕೆ ಖುಷಿಯಾಗುತ್ತಿದೆ ಎಂದು Smriti Mandhana ಅವರು ಸಂತೋಷ ವ್ಯಕ್ತಪಡಿಸಿದರು. ಫೈನಲ್ ಪಂದ್ಯದ ಬಗ್ಗೆ ಮಾತನಾಡಿದ Smriti Mandhana, ಲಾರೆನ್ ಬೆಲ್ ಹಾಗೂ ಜಾರ್ಜಿಯಾ ವಾಲ್ ಅವರನ್ನ ಶ್ಲಾಘಿಸಿದ್ರು. ಈ ಪಿಚ್ನಲ್ಲಿ ನಾವು 200 ರನ್ಗಳ ಗುರಿಯನ್ನ ಬೆನ್ನಟ್ಟಬಹುದೆಂದು ನಾವು ಭಾವಿಸಿದ್ವು. ಇದು ಬ್ಯಾಟಿಂಗ್ ಪಿಚ್. ನಮ್ಮ ಬೌಲರ್ಗಳು ಕೊನೆಯ 4 ಓವರ್ಗಳಲ್ಲಿ ನಿಜವಾಗಿಯೂ ಉತ್ತಮವಾಗಿ ಬೌಲಿಂಗ್ ಮಾಡಿದ್ರು. ಲಾರೆನ್ ಬೆಲ್ ಖಂಡಿತವಾಗಿಯೂ ಶ್ರೇಯಸ್ಸಿಗೆ ಅರ್ಹರು. 400ಕ್ಕೂ ಹೆಚ್ಚು ರನ್ ದಾಖಲಾದ ಪಂದ್ಯದಲ್ಲಿ ಬೆಲ್ ಅವರು 4 ಓವರ್ಗಳನ್ನು ಬೌಲ್ ಮಾಡಿ ಕೇವಲ 20 ರನ್ಗಳನ್ನು ನೀಡಿದ್ದು ಅದ್ಭುತವಾಗಿದೆ. ನನ್ನ ಅಭಿಪ್ರಾಯದಲ್ಲಿ ಅವರದು ಪಂದ್ಯ ಗೆಲ್ಲುವ ಸ್ಪೆಲ್ ಆಗಿತ್ತು ಎಂದು Smriti ಹೇಳಿದ್ರು. ನಾನು ಮೊದಲೇ ಹೇಳಿದ್ದೆ. ಜಾರ್ಜಿಯಾ ವಾಲ್ ಜೊತೆಗಿನ ತನ್ನ ಜೊತೆಯಾಟದ ಬಗ್ಗೆ ಮಾತನಾಡಿದ Smriti, ವಾಲ್ ಅವರು ತುಂಬಾ ಚೆನ್ನಾಗಿ ಆಡಿದ್ರು. ವಿಶೇಷವಾಗಿ ಪವರ್ ಪ್ಲೇನಲ್ಲಿ ಬಹುತೇಕ ಸ್ಟ್ರೈಕ್ ತೆಗೆದುಕೊಂಡು ಬ್ಯಾಟಿಂಗ್ ಮಾಡಿದ್ರು. ನಾನು 10 ಅಥವಾ 15 ದಿನಗಳ ಹಿಂದೆ ನಮ್ಮ ಆಟಗಾರರಿಗೆ ಹೇಳಿದ್ದೆ, ಫೈನಲ್ ಪಂದ್ಯದಲ್ಲಿ ವಾಲ್ ಅವರು ಪಂದ್ಯ ಗೆಲ್ಲುವ ಆಟವಾಡುತ್ತಾರೆ ಎಂದಿದ್ದೆ. ಇದು ನಿಜವಾಗಿಯೂ ಅವರು ಮಾಡಿ ತೋರಿಸಿದ್ರು. ನಮ್ಮ ಬೆಂಬಲ ಸಿಬ್ಬಂದಿ ಕೂಡ ನಮಗೆ ಉತ್ತಮ ಸಹಕಾರ ನೀಡಿದ್ರು. ನಮ್ಮ ಹುಡುಗಿಯರು ತುಂಬಾ ಶ್ರಮಿಸಿದ್ರು. ಈ ಗೆಲುವು ನಮ್ಮ ಆತ್ಮವಿಶ್ವಾಸವನ್ನ ಇನ್ನಷ್ಟು ಹೆಚ್ಚಿಸುತ್ತದೆ. ನಮ್ಮ ತಂಡದ ಪ್ರತಿಯೊಬ್ಬರೂ ಇಂದು ಮನೆಗೆ ಹೋದಾಗ ಈ ಗೆಲುವಿನಲ್ಲಿ ನನ್ನ ಪಾತ್ರವೂ ಇತ್ತು ಎಂದು ಹೆಮ್ಮೆಯಿಂದ ಹೇಳುತ್ತಾರೆ. ನಾನು ಇದನ್ನು 2024ರಲ್ಲೇ ಹೇಳಿದ್ದೆ. ಈಗಲೂ ನಾನು ಹೇಳುತ್ತಿದ್ದೇನೆ, ಈ ಸಲ ಕಪ್ ನಂಬರ್ 2 ಎಂದು Smriti Mandhana ಎರಡನ್ನು ತೋರಿಸುತ್ತಾ ಹೇಳಿದ್ರು.
ಈ ಸಲ ಕಪ್ ನಮ್ದು ದೋಬಾರ್.
ಪಂದ್ಯದ ವಿಚಾರಕ್ಕೆ ಬಂದ್ರೆ, ಮೊದಲು ಬ್ಯಾಟ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ ನಿಗದಿತ 20 ಓವರ್ಗಳಲ್ಲಿ 4 ವಿಕೆಟ್ಗಳ ನಷ್ಟಕ್ಕೆ 203 ರನ್ ಗಳಿಸಿತು. ಡೆಲ್ಲಿ ಪರ ನಾಯಕಿ ಜೆಮಿಮಾ ರಾಡ್ರಿಗಸ್, ಲಾರಾ ವೋಲ್ಡಾರ್ಡ್, ಲಿಜೆಲ್ಲಿ ಲೀ ಮತ್ತು ಚಿನೆಲಿ ಹೆನ್ರಿ ಗರಿಷ್ಠ ಸ್ಕೋರ್ಗಳಾಗಿದ್ರು. ಆರ್ಸಿಬಿ ಬೌಲರ್ಗಳಲ್ಲಿ ಸಯಾಲಿ ಸತ್ಘರೆ, ನಾಡಿನ್ ಡಿ ಕ್ಲರ್ಕ್ ಮತ್ತು ಅರುಂಧತಿ ರೆಡ್ಡಿ ತಲಾ 1 ವಿಕೆಟ್ ಪಡೆದರು. ಗುರಿ ಬೆನ್ನತ್ತಿದ ಆರ್ಸಿಬಿ ಪರ Smriti Mandhana ಮತ್ತು ಜಾರ್ಜಿಯಾ ವಾಲ್ ಉತ್ತಮ ಪ್ರದರ್ಶನ ನೀಡಿದರು. ಇದರ ಪರಿಣಾಮ ಆರ್ಸಿಬಿ ತಂಡ 19.4 ಓವರ್ಗಳಲ್ಲಿ 4 ವಿಕೆಟ್ಗಳ ನಷ್ಟಕ್ಕೆ 204 ರನ್ಗಳ ಬೃಹತ್ ಗುರಿಯನ್ನು ತಲುಪಿತು. ದೆಹಲಿ ಬೌಲರ್ಗಳ ಪರ ಚಿನ್ನೆಲ್ಲಿ ಹೆನ್ರಿ 2 ವಿಕೆಟ್ ಪಡೆದರು. ನಂದಿನಿ ಶರ್ಮಾ ಮತ್ತು ಮಿನ್ನುಮಣಿ ತಲಾ 1 ವಿಕೆಟ್ ಪಡೆದರು.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.